ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಆಪರೇಷನ್ ಸಿಂಧೂರ್ ಅಂತ ನಡೆದಿತ್ತು, ಇದರ ಬಗ್ಗೆ ಉಡುಪಿಯಲ್ಲಿ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ, ಅವರ ಅಭಿಪ್ರಾಯ ಏನು ಕೇಳೋಣ ಅವರ ಬಾಯಿಂದನೇ.
ಭಾರತದ ದೇಶದ ಇತಿಹಾಸದಲ್ಲಿ ಯಾವುದೋ ಒಂದು ದೇಶಕ್ಕೆ ನಾವು ಅತಿಕ್ರಮಣ ಆಕ್ರಮಣ ಮಾಡಿಲ್ಲ. ಆದರೆ ನಮ್ಮ ದೇಶಕ್ಕೆ ಅನೇಕರು ಆಕ್ರಮಣ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಅನಾಚಾರ ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಮೊನ್ನೆ ಮೊನ್ನೆ ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದಾಗ ನಮ್ಮ ದೇಶದ ಬಲಿಷ್ಠ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿಯವರ ಏನು ಯೋಚನೆ ಏನಿದೆ, ನಾವು ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಮಟ್ಟ ಹಾಕಬೇಕು ಮತ್ತು ಅದನ್ನು ನಿರ್ನಾಮ ಮಾಡಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ಮೊನ್ನೆ ಆಪರೇಷನ್ ಸಿಂಧೂರ ನಡೆದಿರುವಂಥದ್ದು ಗೊತ್ತಿದೆ. ನಮ್ಮೆಲ್ಲ ವೀರ ಯೋಧರ ಒಂದು ಪರಿಶ್ರಮ ಬಲಿದಾನದಿಂದ ಆಪರೇಷನ್ ಸಿಂಧೂರ ಒಂದು ಹಂತದಲ್ಲಿ ಜಯದ ಹಾದಿಯಲ್ಲಿ ಸಾಗ್ತಾ ಇತ್ತು. ಮಧ್ಯದಲ್ಲಿ ಬೇರೆ ಬೇರೆ ಒತ್ತಡ ಇರ್ಬೋದು, ಆಮೇಲೆ ಈಗ ಯುದ್ಧ ಕದನ ವಿರಾಮವಾಗಿರುವಂಥದ್ದು ನಮ್ಗೆ ಗೊತ್ತಿದೆ. ಈ ಬಗ್ಗೆ ನಾವು ನಾಗರಿಕರು ಏನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿದಾಗ, ನಮ್ಮ ದೇಶವನ್ನು ಗಡಿಯನ್ನು ರಕ್ಷಣೆ ಮಾಡುವಂತಹ ಏನು ಸೈನಿಕರೇನಿದ್ದಾರೆ ಅವರು ತನ್ನ ಪ್ರಾಣವನ್ನು ಪಣ ಕೊಟ್ಟು ಈ ದೇಶಕ್ಕೋಸ್ಕರ ಬದುಕಿರುವಂಥದ್ದು, ಹೋರಾಟ ಮಾಡಿರುವಂಥದ್ದು ನಮ್ಗೆ ಗೊತ್ತಿದೆ. ಅದೇ ರೀತಿ ಎಲ್ಲ ನಾಗರಿಕರು ನಾವು ಯೋಚನೆ ಮಾಡಬೇಕೇನೆಂದರೆ, ನಮ್ಮ ದಿನನಿತ್ಯ ಸಂಗತಿಗಳಲ್ಲಿ ಈ ದೇಶಕ್ಕೋಸ್ಕರ ನಾವು ಬದುಕಲಿಕ್ಕೆ ಸಾಧ್ಯತೆ ಇದೆಯಾ? ನಾವೇನಾದರೂ ಮದ್ದುಗುಂಡನ್ನು ಹಿಡ್ಕೊಂಡು ಯಾರನ್ನು ಹೊಡಿಬೇಕು ಅನ್ನುವ ದೃಷ್ಟಿಯಿಂದ ಅಲ್ಲ, ಬದಲಾಗಿ ನಾವು ಒಳಗಿರುವಂಥ ಬದುಕುವಾಗ ನಮ್ಮ ವ್ಯವಹಾರ ಯಾರ ಜೊತೆ ಮಾಡಬೇಕು, ಯಾರು ಈ ದೇಶದ ಪರವಾಗಿದ್ದಾರೆ ಅವರ ಜೊತೆ ನಾವು ವ್ಯವಹಾರ ಮಾಡ್ಬೋದಾ? ನಾವು 1 ರೂಪಾಯಿ ವ್ಯಾಪಾರ ಮಾಡುವಾಗಲೂ, 1 ಪೈಸೆ ವ್ಯಾಪಾರ ಮಾಡುವಾಗಲೂ ನಾವು ಯೋಚನೆ ಮಾಡಬೇಕೇನು ಕೇಳಿದರೆ, ನನ್ನ ವ್ಯಾಪಾರ ನಮ್ಮ ದೇಶಕ್ಕೆ ಪೂರಕವಾಗಿರುವಂಥ ಅಂಗಡಿಗೆ ಹೋಗಬೇಕು, ಮಳಿಗೆಗೆ ಹೋಗಬೇಕು, ಅವನ ಜೊತೆಯಲ್ಲಿ ವ್ಯಾಪಾರ ಮಾಡಬೇಕು ಅನ್ನುವಂಥದ್ದನ್ನು ನಾವು ಮಾಡಿದಾಗ ಮಾತ್ರ ನಮ್ಮಲ್ಲಿ ದಿನನಿತ್ಯದ ಇದರಲ್ಲಿ ಈ ದೇಶ ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದೇ ರೀತಿ ಈಗ ಕದನ ವಿರಾಮ ಆಗಿದೆ. ಆದರೆ ಇದರಲ್ಲಿ ಏನು ಕದನ ವಿರಾಮದಲ್ಲಿ ನಾವು ಸುಮ್ಮನೆ ಇರ್ತೀವಿ ಅನ್ನುವ ದೃಷ್ಟಿಯಿಂದಲ್ಲ, ಇನ್ನೇನಾದರೂ ನಮ್ಮ ದೇಶಕ್ಕೆ ತೊಂದರೆಯಾದಾಗ, ಆತಂಕವಾದಾಗ ಖಂಡಿತವಾಗಿಯೂ ಇದನ್ನು ಪಾಕಿಸ್ತಾನ ಅನ್ನುವಂಥ ಪಾಪಿ ದೇಶವನ್ನು ನಿರ್ನಾಮ ಮಾಡುವಂಥ ಸಂಕಲ್ಪವನ್ನು ಕೇವಲ ಸೈನಿಕರು ಮತ್ತು ನರೇಂದ್ರ ಮೋದಿಯವರು ತಗೊಂಡ್ರೆ ಸಾಧ್ಯ ಆಗಿರೋದಿಲ್ಲ. ನಾವೆಲ್ಲರೂ ಆ ಸಂಕಲ್ಪವನ್ನು ತಗೊಳ್ಬೇಕು. ನಮ್ಮ ವೈರತ್ವವನ್ನು ನಾವು ನಿರ್ನಾಮ ಮಾಡಬೇಕು. ನಮಗೆ ಯಾರು ಟೆರರಿಸಮ್ ತೊಂದರೆ ಕೊಡ್ತಾ ಇದ್ದಾರೆ ಅವರನ್ನು ನಿರ್ನಾಮ ಮಾಡುವಂಥದ್ದು ಈ ಆಪರೇಷನ್ ಸಿಂಧೂರ ಜೊತೆಯಲ್ಲಿ ನಾವು ಅದರಲ್ಲಿ ಜೊತೆಯಾಗಿ ಈ ದೇಶವನ್ನು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಮನವಿ. ವಂದನೆಗಳು.
ಇವತ್ತು ಭಾರತ ದೇಶದ ಎಲ್ಲರೂ ಮತ್ತು ಇಡೀ ವಿಶ್ವದ ಜನರು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕೆಲವು ಘಟನೆಗಳು ನಡೆದಿದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಒಂದು ಅತ್ಯಂತ ಖಂಡನೀಯ ಉಗ್ರಗಾಮಿಗಳ ಒಂದು ದಾಳಿ ಆಯಿತು. ಉಗ್ರಗಾಮಿಗಳು ನಮ್ಮ ಒಂದು ಭಾರತದ ಜನರನ್ನು ಒಂದು ಅತ್ಯಂತ ಅಮಾನವೀಯಾಗಿ ಕೊಂದು ಹಾಕಿದರು. ಅದರ ನಂತರ ಭಾರತ ಸರ್ಕಾರ ಏನು ಒಂದು ಉಗ್ರಗಾಮಿಗಳ ತಾಣ ಇದೆ, ಅಂದರೆ ಅಡಗು ತಾಣ ಇದೆ, ಅಲ್ಲಿ ಮಿಸೈಲ್ಗಳ ದಾಳಿ ಮಾಡಿ ಉಗ್ರಗಾಮಿಗಳನ್ನು ಕೊಂದಿತು ಅಂತ ಹೇಳಿತು. ಇದೇ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಮಟ್ಟದ, ರಾಜ್ಯ ಮಟ್ಟದ ಹಲವಾರು TV ಚಾನೆಲ್ಗಳು ಬಹಳಷ್ಟು ಸುದ್ದಿಗಳನ್ನು ಈ ದೇಶದ ಜನರಿಗೆ ಕೊಟ್ಟಿತ್ತು. ಅದೇನು ಹೇಳಿದರೆ, ಪಾಕಿಸ್ತಾನ 4 ಪೀಸ್ ಆಯಿತು, ಲಾಹೋರನ್ನು ವಶಪಡಿಸಿ ಆಯಿತು, ಕರಾಚಿಯನ್ನು ವಶಪಡಿಸಿ ಆಯಿತು. ಇದೆಲ್ಲ ಆಗ್ತಾ ಇರೋ ಸಂದರ್ಭದಲ್ಲಿ ಪಾಕಿಸ್ತಾನದವರು ಕೂಡ ರಿಟ್ಯಾಲಿಯೇಟ್, ಅಂದರೆ ಅವರು ವಾಪಸ್ ದಾಳಿಗಳನ್ನು ಜಮ್ಮು ಕಾಶ್ಮೀರದಲ್ಲಿ, ಪಂಜಾಬಲ್ಲಿ, ಗುಜರಾತಲ್ಲಿ, ರಾಜಸ್ಥಾನದಲ್ಲಿ, ಎಲ್ಲೆಲ್ಲಿ ಬಾರ್ಡರ್ ಸ್ಟೇಟ್ಸ್ ಇದೆ ಅಲ್ಲಿ ನಮ್ಮ ಜನರನ್ನು ಅಲ್ಲಿ ಕೂಡ ಡ್ರೋನ್ ಮುಖಾಂತರ ದಾಳಿ ಮಾಡುವಂಥ ಕೆಲಸ ಆಯಿತು. ಮೊದಲ ದಾಳಿ ನಡೆದಾಗ ಭಾರತದ ಸೈನ್ಯದ ಅಧಿಕಾರಿಗಳು ಅತ್ಯಂತ ಸಂಯಮದಿಂದ, ಅತ್ಯಂತ ಪ್ರಬುದ್ಧತೆಯಿಂದ ಒಂದು ಹೇಳಿಕೆ ಕೊಟ್ಟರು. ಏನಂದರೆ, ನಾವು ಸಿವಿಲಿಯನ್ಸನ್ನು ಕೊಲ್ಲಿಲ್ಲ, ಸಿವಿಲಿಯನ್ಸ್ಗೆ ಡ್ಯಾಮೇಜ್ ಆಗದ ಹಾಗೆ, ಅಂದರೆ ನಾಗರಿಕರಿಗೆ ತೊಂದರೆ ಮಾಡದ ಹಾಗೆ, ಮತ್ತು ಎಸ್ಕಲೇಟ್ ಮಾಡುವಂಥ ಅಟ್ಯಾಕ್ ಅಲ್ಲ ಇದು, ಅಂದರೆ ಇನ್ನು ಮುಂದುವರಿಸಿ ಇದನ್ನು ದೊಡ್ಡದಾಗಿ ಯುದ್ಧ ಮಾಡುವಂಥ ಅಟ್ಯಾಕ್ ಅಲ್ಲ, ಇದೊಂದು ಎಚ್ಚರಿಕೆ ರೀತಿಯ ಒಂದು ಅಟ್ಯಾಕ್ ಅಂತ ಹೇಳಿದರು. ಆದರೆ ಅದಕ್ಕೆ ನಿಜವಾಗಿ ಒಂದು ಪಾಕಿಸ್ತಾನ ಅದಕ್ಕೆ ಒಪ್ಪಿ ಮಾತುಕತೆಗೆ ಬರೋದಾ ಅಥವಾ ಏನಾದರೂ ಮಾಡಬೇಕಿತ್ತು. ಆದರೆ ಅವರು ಯುದ್ಧವೇ ಡಿಕ್ಲೇರ್ ಮಾಡಿದ ಹಾಗೆ, ಅಂದರೆ ಇಡೀ ಪ್ರಪಂಚದಲ್ಲಿ ನಮ್ಮ ಮೇಲೆ, ನಾವೇನು ಭಯೋತ್ಪಾದಕ ಕೆಲಸ ಮಾಡಲಿಲ್ಲ, ಆದರೂ ನಮ್ಮ ಮೇಲೆ ಭಾರತ ದಾಳಿ ಮಾಡ್ತಾ ಇದೆ ಅಂತ ಹೇಳಿ ಬೇರೆ ಬೇರೆ ದೇಶಗಳ ಬೆಂಬಲ ಪಡೆದು ವಾಪಸ್ ದಾಳಿ ಮಾಡ್ತೇವೆ, ನಮ್ಮ ಸುದ್ದಿಗೆ ಬಂದರೆ ನಾವು ಬಿಡುವುದಿಲ್ಲ, ನಮ್ಮ ಹತ್ರ ಪರಮಾಣು ಇದೆ ಈ ಎಂಬ ರೀತಿಯಲ್ಲೆಲ್ಲ ಮಾತಾಡಲಿಕ್ಕೆ ಶುರು ಮಾಡಿದರು.
ಬಹಳ ಬಹಳ ಸೂಕ್ಷ್ಮ ಮತ್ತು ಬಹಳ ಅಗತ್ಯ ಇರುವ ವಿಷಯ ಇವತ್ತಿಗೆ ಏನಂದರೆ, ಸಡನ್ನಾಗಿ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರು ಹೇಳ್ತಾರೆ, ಇಬ್ಬರೂ ದೇಶದವರಿಗೆ ನಾನು ಬುದ್ಧಿ ಮಾತು ಹೇಳಿದ್ದೇನೆ ನೋಡಿ, ಇಬ್ಬರತ್ರ ಕೂಡ ಪರಮಾಣು ಬಾಂಬ್ ಇದೆ, ನೀವು ಇಬ್ಬರು ಕೂಡ ಶಕ್ತಿಶಾಲಿಗಳು, ಈಕ್ವಲಿ ಅಂದರೆ ನೀವಿಬ್ಬರು ಸರಿಸಮಾನ ಶಕ್ತಿಶಾಲಿಗಳು, ನೀವು ನಮ್ಮೊಟ್ಟಿಗೆ ವ್ಯಾಪಾರ ವ್ಯವಹಾರ ಮಾಡಬೇಕಂತ ಆಸೆ ಇದ್ದರೆ ನೀವು ಯುದ್ಧ ನಿಲ್ಲಿಸಬೇಕು, ಇಲ್ಲಾದರೆ ನಾವು ನಿಮ್ಮೊಟ್ಟಿಗೆಲ್ಲ ವ್ಯವಹಾರವನ್ನು ನಿಲ್ಲಿಸ್ತೇವೆ ಎಂಬ ರೀತಿಯಲ್ಲಿ ಧಮಕಿ ಹಾಕಿದ್ದಾರೆ. ಅಂದರೆ ಅವರು ನಾನು ಹೀಗೆ ಹೇಳಿದ ನಂತರ ಪ್ರಧಾನಮಂತ್ರಿಯವರು ಅಥವಾ ಭಾರತ ಸರ್ಕಾರ ಕದನ ವಿರಾಮ ಘೋಷಣೆ ಆಯಿತು ಅಂತ ಹೇಳ್ತಾರೆ. ಈಗ ಎಲ್ರಿಗೂ ನಿಜವಾಗಿ ಕೇಳಬೇಕಾಗಿರುವ ಪ್ರಶ್ನೆ, ಪ್ರಧಾನಮಂತ್ರಿಯವರು ಕದನ ವಿರಾಮದ ಬಳಿಕ ಬಂದ ಒಂದು 32 ನಿಮಿಷದ ಮನ್ ಕಿ ಬಾತ್ನಲ್ಲಿ, ಅಂದರೆ ಅವ್ರು ಏನು ದೇಶವನ್ನು ಉದ್ದೇಶಿಸಿ ಮಾತಾಡಿದ್ರ, ಅದರಲ್ಲಿ ಎಲ್ಲಿಯೂ ಕೂಡ ಟ್ರಂಪ್ ಹೇಳಿದ ವಿಷಯದ ಬಗ್ಗೆ ಉಲ್ಲೇಖ ಮಾಡಲಿಲ್ಲ. ಒಂದು ಮಾತು ಹೇಳ್ಬೋದಿತ್ತು, ಅವ್ರು ಹೇಳ್ತಾ ಇರೋದು ಸುಳ್ಳು ಅಥವಾ ಅವ್ರು ಹೇಳ್ತಾ ಇರೋದು ಸತ್ಯ ಹೇಳಿ. ಯಾಕಂದರೆ ಟ್ರಂಪ್ ಹೇಳಿದರೆ ಈಗ ಸಾಮಾನ್ಯ ಯಾವುದ ಚಿಲ್ಲರೆ ಸಣ್ಣ ಪುಟ್ಟ ದೇಶದ ಅಧ್ಯಕ್ಷ ಅಲ್ಲ, ಇಡೀ ಪ್ರಪಂಚ ಒಂದು ದೊಡ್ಡಣ್ಣ ಅಂತ ಕರೆಯುವಂಥ ಶಕ್ತಿಶಾಲಿ ರಾಷ್ಟ್ರದ ಅಧ್ಯಕ್ಷ. ಮತ್ತು ನರೇಂದ್ರ ಮೋದಿಯವರು ಕೂಡ ಟ್ರಂಪ್ನ ಚುನಾವಣೆಯಲ್ಲಿ ಅವ್ರು ಗೆಲ್ಲಬೇಕು ಎಂಬ ರೀತಿಯಲ್ಲಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಟ್ರಂಪ್ ಬೇಕು, ನನ್ನ ಭಾಳ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಎಲ್ಲ ಹೇಳುವಂಥ ಸಂದರ್ಭದಲ್ಲಿ ನಿಜವಾಗಿ ಏನು ನಡೆಯಿತು? ಈಗ ಯುದ್ಧ ನಾನು ಬಯಸುವುದಿಲ್ಲ, ಕಾಂಗ್ರೆಸ್ನವರು ಕೂಡ ಹೇಳಿದ್ದಾರೆ. ಆದರೆ ಯಾವಾಗ ನಮ್ಮ ದೇಶದ ಸಾಮಾನ್ಯ ಜನರನ್ನು, ಅಮಾಯಕರನ್ನು, ನಾಗರಿಕರನ್ನು ಭಯೋತ್ಪಾದಕರು ಕೊಲ್ತಾ ಇದ್ದಾರೆ, ಆ ಭಯೋತ್ಪಾದಕರು ಪಾಕಿಸ್ತಾನದಲ್ಲಿ ಆಶ್ರಯ ಪಡೀತಾ ಇದ್ದಾರೆ, ಪಾಕಿಸ್ತಾನವನ್ನು ಆ ಒಂದು ಭಯೋತ್ಪಾದನೆಯನ್ನು ಮಟ್ಟ ಹಾಕಲಿಕ್ಕೆ ನಾವು ಇದನ್ನು ಅಟ್ಯಾಕ್ ಮಾಡ್ತೇವೆ ಹೇಳಿ ಸರ್ಕಾರ ತೀರ್ಮಾನ ಮಾಡಿದರೆ ಎಲ್ಲ ರಾಜಕೀಯ ಪಕ್ಷಗಳು ನಿಮ್ಮೊಟ್ಟಿಗಿದೆ ಅಂತ ಹೇಳುವಾಗ ಅವರು ಫಸ್ಟ್ ಮಾಡಿದ್ದು ಓಕೆ, ಏನು ಒಂದು ಸಾಂಕೇತಿಕ ಹೆದರಿಕೆ ಹುಟ್ಟಿಸ್ಲಿಕ್ಕೆ ನಾವೊಂದು ಬಾಂಬ್ ಹಾಕಿದ್ದೇವೆ, ಎಸ್ಕಲೇಟ್ ಮಾಡೋದಿಲ್ಲ. ಬಟ್ ಅವರು ಯಾವಾಗ ವಾಪಸ್ ಮಾಡಿದ್ರ ಆವಾಗ ಮುಂದುವರಿಸಿಕೊಂಡು ಅವರನ್ನು ಹಿಂದೆ ಇಂದಿರಾ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು, ಈವನ್ ವಾಜಪೇಯಿ ಸಂದರ್ಭದಲ್ಲಿ ಯಾವ ರೀತಿ ಶರಣಾಗತಿ ತನಕ ಮಂಡಿ ಊರಿಸಿದ್ರು ಅದನ್ನು ಮಾಡ್ಬೋದಿತ್ತು. ಓಕೆ, ಮಾಡಲೇಬೇಕಂತ ಹೇಳೋದಿಲ್ಲ, ಬಟ್ ಮಾಡದಿದ್ದಕ್ಕೆ ಕಾರಣ ಏನು? What is the reason for ceasefire? ಅಂದರೆ ಸಡನ್ನಾಗಿ ಏಕಾಏಕಿ ಸೀಸ್ ಫೈರ್ ಘೋಷಣೆ ಮಾಡಿದರೆ ಹಿಂದೆ ಏನು ನಡೆದಿದೆ? ಅಮೇರಿಕ ಮತ್ತು ಭಾರತದ ನಡುವೆ ಏನು ಮಾತುಕತೆ ನಡೆದಿದೆ? ಈಚೆ ಕಡೆ ಪಾಕಿಸ್ತಾನ ಪ್ರಧಾನಿ ಬೇರೆ ಹೇಳ್ತಾರೆ, ನಾವು ಈಚೆ ಕಡೆ ಭಾರತದ ಪ್ರಧಾನಿ ಹೇಳ್ತಾರೆ, ಅವರು ಬಂದು ನಮ್ಮ ಹತ್ರ ಶರಣಾಗತಿ ರೀತಿಯಲ್ಲಿ ಅವರು ಭಿಕ್ಷೆ ಬೇಡಿದ ರೀತಿಯಲ್ಲಿ ಗೋಗರಿದ್ರು, ಯುದ್ಧ ಬೇಡ ಅಂತ ಹೇಳ್ತಾರೆ. ಇಲ್ಲಿ ನಿಜವಾಗಿ ನಡೆದದ್ದು ಏನು ಎಂಬುವಂಥದ್ದು ಕೇಳುವ ಹಕ್ಕು ಭಾರತ ದೇಶದ ಪ್ರತಿಯೊಬ್ಬರಿಗಿದೆ, ಬೇರೆ ದೇಶದವರಿಗಿಲ್ಲ. ಅದು ನಮ್ಮ ಆಂತರಿಕ ವಿಷಯ. ಆದರೆ ನಮ್ಮ ದೇಶದ ಜನರಿಗೆ ಯಾಕೆ ಸೀಸ್ ಫೈರ್ ಆಯಿತು, ಆನ್ what conditions?
ಈ ಯಾವುದೇ ಒಂದು ಕದನ ನಿಲ್ಲಿಸಬೇಕಾದ್ರೆ ಮಾತುಕತೆಯಲ್ಲಿ ಒಂದು ಕಂಡೀಷನ್ಸ್ ಬರ್ತದೆ. ಏನು ಗಿವ್ ಆ್ಯಂಡ್ ಟೇಕ್, ಲೇನಾದೇನ ಏನಾಗಿದೆ, ಅಮೇರಿಕಾ ಏನು ಮಾಡ್ತದೆ, ಭಾರತ ಏನು ಮಾಡ್ತದೆ, ಪಾಕಿಸ್ತಾನ ಏನು ಮಾಡಬೇಕಂತ ಹಿಂದೆ ಎಲ್ಲ ಆದದ್ದು ಮುಂದೆಯೂ ಕೂಡ ಇಲ್ಲಿ ಕೂಡ ಲೋಕಲ್ ಆಗಿ 2-3 ಜನರೊಟ್ಟಿಗೆ ಇವನ್ ಕೋರ್ಟ್ನಲ್ಲಿ ರಾಜಿ ಆಗುವಾಗ ಒಂದು ಕಂಡೀಷನ್ಸ್ ಪ್ರಕಾರ ಆಗ್ತದೆ. ಇಲ್ಲ ಅನ್ಕಂಡೀಷನಲ್ ಸೀಸ್ ಫೈರ್ ಆದರೆ ಅದನ್ನು ಕೂಡ ನರೇಂದ್ರ ಮೋದಿಯವರು ಹೇಳಬೇಕಾಗ್ತದೆ. ಇನ್ನೊಂದು ದುರದೃಷ್ಟದ ಸಂಗತಿ ಹೇಳಿದರೆ, ನಾನು ಅದಕ್ಕೆ ಸರ್ಕಾರವನ್ನು ದೂರುವುದಿಲ್ಲ, ಆದರೆ ನಮ್ಮ ದೇಶದಲ್ಲಿ ಒಂದು ವರ್ಗದ ಜನ ಆ ಒಂದು ನಮ್ಮ ಸೈನ್ಯದಲ್ಲಿದ್ದಂಥ ಆ ಒಂದು ಮಹಿಳೆಯ ಬಗ್ಗೆಯೂ ತುಚ್ಛವಾಗಿ ಮಾತಾಡಿದರು. ಸೀಸ್ ಫೈರ್ ಆದಮೇಲೆ ಅಧಿಕಾರಿಯ ಮಗಳ ಬಗ್ಗೆ, ಹೆಂಡತಿ ಬಗ್ಗೆ ಎಲ್ಲ ಟ್ರೋಲ್ ಮಾಡಿದರು. ಸರ್ಕಾರ ಯಾಕೆ ಅವರ ವಿರುದ್ಧ ಏನೂ ಮಾಡುವುದಿಲ್ಲ? ಇವತ್ತು ಸೀಸ್ ಫೈರ್ ತಗೊಳ್ಳುವ ಹಕ್ಕು ಅಥವಾ ಅಧಿಕಾರ ಅಧಿಕಾರಿಗಳಿಗೆ ಎಲ್ಲಿರ್ತದೆ? ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಕ್ಕಿರುವುದು, ಅಂದರೆ ನರೇಂದ್ರ ಮೋದಿಯವರಿಗೆ ಇರುವುದು. ಆದರೆ ಇವತ್ತು ಈ ಎಲ್ಲ ಗೊಂದಲದ ನಡುವೆ ಈಚೆ ಕಡೆ ನಿನ್ನೆ ಟ್ರಂಪ್ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆ ಆ್ಯಪಲ್ CEO ಅಂದರೆ ಆ್ಯಪಲ್ ಫೋನ್ಗಳು ಭಾಳ ಒಂದು ದೊಡ್ಡ ಪ್ರಮಾಣದ ಉತ್ಪಾದನೆ ಮಾಡುವವರಿಗೆ ಅವರಿಗೆ ಹೇಳ್ತಾರೆ, ನೀವು ಭಾರತದಲ್ಲಿ ಮಾಡಬೇಡಿ, ನೀವು ಇಲ್ಲಿ ಬನ್ನಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ, ಭಾರತದಲ್ಲಿ ಮಾಡಬೇಡಿ ಹೇಳ್ತಾರೆ. ಟ್ರಂಪ್ ದಿನಕ್ಕೊಂದೊಂದು ಬಾಯಿಗೆ ಬಂದಾಗೆ ಮಾತಾಡುವಾಗ ಯಾಕೆ BJP ಮುಖಂಡರಿಗೆ, ಸರ್ಕಾರ ನಡೆಸೋರಿಗೆ ಟ್ರಂಪ್ ಮೇಲೆ ಯಾಕೆ ಸಿಟ್ಟು ಬರೋದಿಲ್ಲ? ಈಚೆ ಕಡೆ ಚೈನಾ ನಮ್ಮ ಅರುಣಾಚಲ ಪ್ರದೇಶ ಮತ್ತು ಈಶಾನ್ಯ ಭಾಗದಲ್ಲಿ ಅತಿಕ್ರಮಣ ಮಾಡೋದು ಮಾಮೂಲು ಸಿನೇರಿಯೋ, ಅಲ್ಲಿ ಯಾವಾಗ ನೋಡಿದರೂ ಅಲ್ಲಿ ಇರ್ತದೆ. ಬಟ್ ಇವರು ಚೈನಾದ ವಿರುದ್ಧ, ಅಮೆರಿಕದ ವಿರುದ್ಧ ಯಾವ ಆಕ್ರೋಶವನ್ನು ತೋರಿಸದೆ, ಪಾಕಿಸ್ತಾನ ನಮಗಿಂತ ಬಹಳ ಹಿಂದಿದೆ, ಪಾಕಿಸ್ತಾನದ ನಮ್ಮ ಲೆವೆಲ್ನಲ್ಲೇ ಇಲ್ಲ, ಅವರು ಬಹಳ ಹಿಂದೆ ಇದ್ದಾರೆ. ನೀವು ಅಮೆರಿಕ, ಚೈನಾ ಇವತ್ತಿಗೆ ದೊಡ್ಡ ಶಕ್ತಿ, ಭಾರತ ಸೂಪರ್ ಪವರ್, ಭಾರತ ದೊಡ್ಡ ಶಕ್ತಿ ಹೇಳುವಾಗ ನಾವು ಚಿಲ್ಲರೆ ಚಿಲ್ಲರೆ ಶಕ್ತಿಗಳೊಟ್ಟಿಗೆ ಯಾಕೆ ಯುದ್ಧ ಮಾಡೋದು? ಅಂದರೆ ಅವರ ಬಗ್ಗೆ ಯಾಕೆ ಜಾಸ್ತಿ ತಲೆ ಬಿಸಿ ಮಾಡೋದು? ಅವರನ್ನು ಎನಿ ಟೈಮ್ ನಾವು ನೋಡ್ಕೊಳ್ಳುವ. ಈ ದೊಡ್ಡ ಶಕ್ತಿಗಳ ವಿರುದ್ಧ ನಮ್ಮ ನಿಲುವೇನು? ಇದೆಲ್ಲ ಇನ್ನೂ ಹೇಳ್ತಾ ಹೋದರೆ ಬಹಳ ಇದೆ. ಈ ಚಾನೆಲ್ ಮುಖಾಂತರ ಇದನ್ನು ನೋಡುವವರಿಗೆ ನಾನು ಕೇಳೋದು ಒಂದೇ, ದೇಶ ಪ್ರೇಮ ಅಂದರೆ ಸರ್ಕಾರಕ್ಕೆ ಟೀಕೆ ಮಾಡದೆ ಸರ್ಕಾರ ಮಾಡುವುದನ್ನು ಎಲ್ಲವನ್ನ ನೋಡಿ ಬಾಯಿ ಮುಚ್ಚಿದರೆ ಅದು ದೇಶ ಪ್ರೇಮ ಅಲ್ಲ. ಸರ್ಕಾರ ಮಾಡ್ತಾ ಇರುವಂಥದ್ದು ತಪ್ಪು ಅಂತ ನಮ್ಗನ್ಸಿದ್ರೆ ಅದನ್ನು ಬಹಿರಂಗವಾಗಿ ಹೇಳುವಂಥದ್ದು ಮತ್ತು ಸರ್ಕಾರಕ್ಕೆ ಬಹಿರಂಗವಾಗಿ ಪ್ರಶ್ನೆ ಕೇಳುವಂಥದ್ದು ನಮ್ಮ ಕರ್ತವ್ಯ. ಆಗ ಮಾತ್ರ ಸರ್ಕಾರ ಸರಿದಾರಿಯಲ್ಲಿ ನಡೀತದೆ. ಇಷ್ಟೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಭಾರತ ದೇಶದ ಸೇನಾಧಿಕಾರಿ ಮತ್ತು ಭಾರತ ಸರ್ಕಾರ ತಗೊಂಡ ಒಂದು ಕಾರ್ಯಾಚರಣೆ, ಒಂದು ಉತ್ತಮ ಕಾರ್ಯಾಚರಣೆ, ಯಶಸ್ವಿ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ. ಭಾರತದ ಪರಾಕ್ರಮ ಏನು ಎಂದು ಜಗತ್ತಿಗೆ ಗೊತ್ತಾಗುವಂತೆ ತೋರಿಸಿಕೊಟ್ಟಂಥ ಒಂದು ಆಪರೇಷನ್ ಸಿಂಧೂರ. ಯಾವಾಗ ನಮ್ಮ ಸಹೋದರಿಯರ ತಾಯಂದಿರ ಸಿಂಧೂರ ಅಲೆಸುವಂಥ ಕಾರ್ಯ ಪಹಲ್ಗಾಮ್ನಲ್ಲಿ ಮತಾಂಧರಿಂದ ನಡೆಯಿತಾ, ಧರ್ಮ ಕೇಳಿ, ನಿಮ್ಮ ಧರ್ಮ ಯಾವುದು ಅಂತ ಕೇಳಿ ಅಂತ ಮತಾಂಧರು ಮಾಡಿದಂಥ ದುಷ್ಕೃತ್ಯಕ್ಕೆ ಅವರದೇ ಅವರದೇ ಭಾಷೆಯಲ್ಲಿ ಉತ್ತರ ಕೊಡಬೇಕಂತೇಳಿ ಅವರನ್ನೇ ಹುಡುಕಿ ಹುಡುಕಿ ಗುರಿಯಾಗಿಟ್ಟು, ಯಾವುದೇ ನಾಗರಿಕರನ್ನು ಗುರಿಯಾಗಿಟ್ಟು ಆಗಲಿ, ಯಾವುದೇ ದೇಶದ ಸೈನ್ಯವನ್ನು ಗುರಿಯಾಗಿ ಮಾಡಿದಂಥ ಆಗಲಿ, ಕೇವಲ ಭಯೋತ್ಪಾದಕರು ಯಾರು ಇದಕ್ಕೆ ಕಾರಣರು ಅವರನ್ನೇ ಹುಡುಕಿ ಮಾಡಿದಂಥ ಒಂದು ಯಶಸ್ವಿ ಕಾರ್ಯಾಚರಣೆ. ಅದರ ಸಂಪೂರ್ಣ ಕೀರ್ತಿ ಈಗ ಸರ್ಕಾರಕ್ಕೆ ಸಲ್ಲಬೇಕು, ಪ್ಲಸ್ ಸೈನ್ಯಕ್ಕೆ ಸಲ್ಲಬೇಕು. ಸೈನ್ಯಕ್ಕೆ ಖಂಡಿತ ಸಲ್ಲಬೇಕು, ಆದರೆ ನಿರ್ಧಾರ ತಗೊಳ್ಳುವಂಥ ಸರ್ಕಾರಕ್ಕೂ ಸಲ್ಲಬೇಕು. ಏಕೆಂದರೆ ಇದೇ ರೀತಿ ಇದು ಮೊದಲ ದಾಳಿ ಅಲ್ಲ ಭಾರತಕ್ಕೆ ಆಗುವಂಥದ್ದು. 2008ನೇ ಇಸ್ವಿಯಲ್ಲಿ ಮುಂಬೈಗೆ ಇದೇ ಪಾಕಿಸ್ತಾನದಿಂದ ಭಯೋತ್ಪಾದಕ ದಾಳಿ ಆಯಿತು. 200ಕ್ಕಿಂತಲೂ ಜಾಸ್ತಿ ಜನ ಬಲಿ ತಗೊಂಡ್ರು. ಆಗ ಸಹ ಸೈನ್ಯ ರೆಡಿ ಇತ್ತು, ನಾವು ಏನು ಕಾರ್ಯಾಚರಣೆ ಮಾಡ್ತೇವೆ, ಒಪ್ಪಿ ಪರ್ಮಿಷನ್ ಕೊಡಿ ಅಂತ. ಆಗ ನಮ್ಮ ಸರ್ಕಾರಗಳು ಅಂದರೆ ನಾವು ಅಷ್ಟು ಕಾನ್ಫಿಡೆಂಟ್ ಆಗಿ ಇರಲಿಲ್ಲ, ನಮ್ಮ ಮಿಲಿಟರಿ ಶಕ್ತಿಯನ್ನು ಡೆವಲಪ್ ಮಾಡಿಲ್ಲ, ಜನರಿಗೆ ಅಭಿವೃದ್ಧಿ ಮಾಡಿಕೊಳ್ಳಿಲ್ಲ. ಸೊ ಎಲ್ಲಿ ಹಿಂಜರಿಕೆ ಆಗ್ತದೆ ಅಂತ ಹೆದರಿಕೆಯಿಂದ ಯಾವುದೇ ಕಾರ್ಯಕ್ರಮ ಸೈನ್ಯಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ಅದೂ ಅಲ್ಲದೆ ಜನರಲ್ ಕಾಲಿಯಾ, ಕಾರ್ಗಿಲ್ ಟೈಮಲ್ಲಿ ಜನರಲ್ ಕಾಲಿಯಾ ಎಂಬ ಜನರಲನ್ನು ಅರೆಸ್ಟ್ ಮಾಡಿ ಅವನ ಮಂಡೆ ತಲೆ ಕಡ್ದು ಕಾಶ್ಮೀರಕ್ಕೆ ಬಾಡಿ ಮತ್ತು ತಲೆಯನ್ನು ಸಪರೇಟ್ ಕಡ್ದು ಕೊಟ್ಟಾಗ ಸಹ ಸೈನ್ಯ ಪರ್ಮಿಷನ್ ಕೇಳಿತ್ತು ಸರ್ಕಾರದಿಂದ, ನಮಗೆ ಪರ್ಮಿಷನ್ ಕೊಡಿ, ನಾವು ಅಟ್ಯಾಕ್ ಮಾಡ್ತೇವೆ ಅಂತ. ಆಗ ಕೂಡ ನಮ್ಮ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ, ಯಾಕಂದರೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ ಸರ್ಕಾರಕ್ಕೆ. ಹಾಗಾಗಿ ಈಗಿನ ಸರ್ಕಾರ ಎಂದು ಏನು ತಗೊಂಡಿದೆ ನಿರ್ಧಾರ ಯಶಸ್ವಿ. ಅದಕ್ಕೆ ಸಹ ಮೋದಿಯವರು ಅವರದ್ದೇ ಆಲೋಚನೆ ಆಪರೇಷನ್ ಸಿಂಧೂರ ಅಂತ ಹೆಸರು ಕೊಟ್ಟು ಮಾಡಿದಂಥ ಕಾರ್ಯಾಚರಣೆ. ಖಂಡಿತ ಇದರ ಸಂಪೂರ್ಣ ಕೀರ್ತಿ ನಡೆಸುವಂಥ ಸರ್ಕಾರಕ್ಕೆ ಸಲ್ಲಬೇಕು. ಧೀಮಂತ ಪ್ರಧಾನಿ ಮೋದಿಯವರಿಗೆ ಅದರ ಕೀರ್ತಿ ಸಲ್ಲಬೇಕು. 2012ರಲ್ಲಿ ನಮ್ಮ ದೇಶದ ರಕ್ಷಣಾ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆಗ ಅಂತೋನಿ ಅಂತ ಇದ್ದರು. ಚೀನಾ ಎಲ್ಲ ಕಡೆ ನಮ್ಮ ಬಾರ್ಡ್ರಲ್ಲಿ ರಸ್ತೆ ಮಾಡ್ತಾ ಉಂಟು, ಪಾಕಿಸ್ತಾನ ಭಯೋತ್ಪಾದನೆ ಮಾಡ್ತಾ ಉಂಟು, ನಮಗೆ ಅಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಒಂದು ಸ್ಟೇಟ್ಮೆಂಟನ್ನು ಸಂಸತ್ತಲ್ಲಿ ಕೊಟ್ಟಿದ್ದರು ಆಗಿನ ರಕ್ಷಣಾ ಸಚಿವ. ಹಾಗಾಗಿ ಯಾವುದೇ ಕಾನ್ಫಿಡೆನ್ಸ್ ಆಗಲಿ, ಆತ್ಮವಿಶ್ವಾಸ ಆಗಲಿ, ಭಯೋತ್ಪಾದಕರು ಏನು ದಾಳಿ ಮಾಡೋದು ಅಂತ ಉತ್ತರ ಕೊಡೋ ಸ್ಥಿತಿಯಲ್ಲಿ ನಾವಿರಲಿಲ್ಲ. 2008ಕ್ಕೆ ಏನು ಮುಂಬೈ ಅಟ್ಯಾಕ್ ಮಾಡಿದ್ರ, ಆನಂತರ ಪಾಕಿಸ್ತಾನದೊಟ್ಟಿಗೆ ಇವರು ಒಟ್ಟಾಗಿ ಸೇರಿ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕರ್ತಾರೆ, ನಾವಿಬ್ಬರು ಭಯೋತ್ಪಾದಕರ ವಿರುದ್ಧವಾಗಿದ್ದೇವೆ, ಒಟ್ಟಾಗಿರ್ತೇವೆ ಅಂತ. ಯಾವುದೇ ಕಾರ್ಯಕ್ರಮ ತಗೊಳ್ಳಿಲ್ಲ. ಅದು ಅವರಿಗೆ ಧೈರ್ಯ ಬಂದಿತ್ತು. ಈಗ ಸ್ವಲ್ಪ ಭಯೋತ್ಪಾದಕ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ಭಯೋತ್ಪಾದಕರು ಸ್ವಲ್ಪ ಯೋಚಿಸ್ಬೇಕಾಗ್ತಾರೆ. ಆದರೆ ಇಲ್ಲಿಗೆ ಮುಗಿಲಿಕ್ಕಿಲ್ಲ. ಅವರ ಏನ ದೃಷ್ಟಿ ಅಂತ ಹೇಳಿದರೆ ಅವರಿಗೆ ನಾಗರಿಕರು ಸತ್ರು ಬೇಜಾರಿಲ್ಲ, ಅವರದ್ದು ಒಂದೇ ಒಂದೇ ಗುರಿ ಇರ್ಬೋದು. ಅದನ್ನು ಮುಂದೆ ಏನು ಅದಕ್ಕೆ ಬೇಕಾದ ವ್ಯವಸ್ಥೆ ಸರ್ಕಾರ ಮಾಡ್ತದೆ. ಇದೊಂದು ನಮ್ಮ ಆತ್ಮ ಎಂತ ಹೇಳ್ತಾರೆ, ಆತ್ಮನಿರ್ಭರ ಭಾರತ ಅಂತೇಳಿ ಅದಕ್ಕೆ ಉತ್ತಮ ನಿದರ್ಶನ. ಏನು ನಮ್ಮ ಗುರಿ ಇತ್ತು, ಯಾವುದೇ ನಾಗರಿಕರನ್ನು ಕೊಲ್ಲಬಾರ್ದು, ಸೈನ್ಯ. ಅದೇ ರೀತಿ ಭಯೋತ್ಪಾದಕರಿಗೆ ಹೋಗಿ ಹೊಡೆದಿದ್ದೇವೆ. ಸರ್ಕಾರಕ್ಕೂ ಹೇಳಿತ್ತು, ಪಾಕಿಸ್ತಾನ ಸರ್ಕಾರಕ್ಕೂ ಸಹ ನಮಗೆ ಸಪೋರ್ಟ್ ಮಾಡಿ ಭಯೋತ್ಪಾದನೆ ಹೊಡೆಯುತ್ತೇವೆ ಅಂತ. ಅವರು ತಿರುಗಿ ನಮ್ಮಲ್ಲಿ ಬರುವಾಗ ನಾವು ತಿರುಗಿ ಹೊಡೆದೆವು.
ಎಲ್ಲರ ಜನರ ಅಪೇಕ್ಷೆ ಅದೇ ಇತ್ತು, ಹೋರಾಟ ಮಾಡಬೇಕು, ಯುದ್ಧ ಮಾಡಬೇಕು. ಎಲ್ರಿಗೂ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಕದನ ವಿರಾಮ ಆಯ್ತಲ್ಲ, ಆಗಬಾರ್ದಿತ್ತು, ಯುದ್ಧ ಆಗಬೇಕಿತ್ತು, ನಾವು ನಮ್ಮದು ಯಶಸ್ವಿ ಆಗ್ತಾ ಉಂಟಲ್ಲ, ಏಕೆ ಹಿಂಜರಿದ್ರು ಅಂತ ಒಂದು ದೊಡ್ಡ ಎಲ್ರಿಗೂ ಬಂತು. ನನ್ನ ಸಮೇತ ಎಲ್ರಿಗೂ ಒಮ್ಮೆ ಇಂಥ ಯಶಸ್ಸು ಸಿಗುವಾಗ ಏಕೆ ಹಿಂಜರಿದ್ರು ಅಂತ. ಆದರೆ ಮೋದಿಯವರೇ ಜಗತ್ತಿಗೆ ಹೇಳ್ತಾ ಇದ್ದಾರೆ, ಇದು ಯುದ್ಧದ ಸಮಯ ಅಲ್ಲ. ಯುಕ್ರೇನ್ ರಷ್ಯಾ ಯುದ್ಧ ಆಗುವ ಅವರು ಹೇಳ್ತಾರೆ ಇದು ಯುದ್ಧದ ಸಮಯ ಅಲ್ಲ. ಇಸ್ರೇಲ್ನವರಿಗೂ ಹೋಗಿ ಹೇಳ್ತಾರೆ ಯುದ್ಧದ ಸಮಯ ಅಲ್ಲ, ಮಾಡಬೇಡಿ. ನಾವೇ ಅಷ್ಟು ಹೇಳಿ ನಮ್ಮ ಪ್ರಧಾನಿ ಒಂದು ಜವಾಬ್ದಾರಿಯುತ ಪ್ರಧಾನಿ, ನಾವು ಯುದ್ಧ ನಾವು ಮಾಡೇ ಮಾಡ್ತೇವೆ, ಬೇರೆಯವರು ಹೇಳುವಾಗ ನಿಲ್ಲಿಸಿ ಅಂತ ಹೇಳಿದ್ರೆ ಮಾಡೇ ಮಾಡ್ತೇವೆ ಅಂತ ತಪ್ಪಾಗ್ತದೆ. ಜವಾಬ್ದಾರಿಯುತ ವ್ಯಕ್ತಿ ಮಾಡುವಂಥ ಅವಸ್ಥೆ ಅಲ್ಲ. ಹಾಗಾಗಿ ನಮ್ಮ ಗುರಿ ಈಡೇರಿದೆ, ಇನ್ನು ಬಂದರೆ ನಾವು ಬಿಡುವುದಿಲ್ಲ ಅಂತೇಳಿ ನಿರ್ಧಾರ ತಗೊಂಡು ಕದನ ವಿರಾಮ ಮಾಡಿದ್ದಾರೆ. ಖಂಡಿತ ಒಳ್ಳೆಯ ಆಲೋಚನೆ, ಯಾಕಂದರೆ ನಾವು ಯುದ್ಧ ಗೆಲ್ಲುವುದು ಸಕಲ ಖಂಡಿತ ಗೆಲ್ತಿದ್ದೆವು, ಆದರೆ ನಾವು ನಮಗೆ ಹೆಸರು ಉಳಿಯುವುದಿಲ್ಲ, ನಮ್ಮ ಜವಾಬ್ದಾರಿ ದೇಶ ಆಗಿ ಉಳಿಯುವುದಿಲ್ಲ. ಸೊ ಅದಕ್ಕಾಗಿ ಒಂದು ಒಳ್ಳೆ ನಿರ್ಧಾರ ಕದನ ವಿರಾಮ ತಗೊಂಡಿದ್ದಾರೆ. ತಗೊಳ್ಬಾರ್ದು ಅಂತ ನನಗೂ ಸಹ ಇತ್ತು, ಆದರೆ ನಾವೇ ಬೇರೆಯವರಿಗೆ ಹೇಳಿ ಜವಾಬ್ದಾರಿಯುತ ದೇಶವಾಗಿ ಸೊ ಅದನ್ನು ಮಾಡಿದ ಒಂದು ನಮ್ಮ ಅದೊಂದು ರಾಷ್ಟ್ರೀಯ ಒಳ್ಳೆ ನಿರ್ಧಾರ. ನಮಗೂ ಬೇಜಾರಾಗ್ಬೋದು, ಆದರೆ ಪ್ರಪಂಚದಾದ್ಯಂತ ನೋಡುವಾಗ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಕದನ ವಿರಾಮ ಆಗಿದೆ. ಇದು ಜಗತ್ತು ಒಂದಂತೂ ಸತ್ಯವಾಯಿತು, ಎಲ್ಲರೂ ಜಗತ್ತು ನೋಡ್ತಾ ಉಂಟು, ಭಾರತ ಅಭಿವೃದ್ಧಿ ಆಗ್ತಾ ಉಂಟು, ಭಾರತ ಒಂದು ಒಳ್ಳೆ ಲೀಡರ್ಶಿಪ್ಪಲ್ಲಿ ಹೋಗ್ತಾ ಉಂಟು, ನಾಳೆ ಅಭಿವೃದ್ಧಿ ಆಗ್ತದೆ ಅಂತೇಳಿ. ಆದರೆ ಈಗ ಜಗತ್ತಿಗೆ ಗೊತ್ತಾಯ್ತು, ಅಭಿವೃದ್ಧಿ ಮಾತ್ರ ಅಲ್ಲ, ತನ್ನ ಸ್ವಂತ ಶಕ್ತಿಯಿಂದ ಭಾರತ ಏನನ್ನೂ ಸಾಧಿಸಬಲ್ಲದು, ಆತ್ಮನಿರ್ಭರ ಶಕ್ತಿಯಿಂದ ಪ್ರಪಂಚಕ್ಕೆ ಒಂದು ಒಳ್ಳೆ ಜವಾಬ್ದಾರಿಯುತ ರೆಸ್ಪೆಕ್ಟ್ಫುಲ್ ದೇಶವಾಗಿ ಮುಂದುವರಿತದೆ ಅಂತೇಳಿ, ಮುಂದೆ ಬರ್ತದೆ ಅಂತೇಳಿ ಎಲ್ರಿಗೂ ಒಂದು ಮನವರಿಕೆ ಆಗಿದೆ. ಇಷ್ಟು ನಾನು ಹೇಳಬಲ್ಲೆ.
ಈ ಏಪ್ರಿಲ್ ತಿಂಗಳಲ್ಲಿ ಕಾಶ್ಮೀರದಲ್ಲಿ ದಾಳಿ ಆಯಿತು. ನಾವು ಸಹ ಕಾಶ್ಮೀರಕ್ಕೆ ಹೋಗಬೇಕಂತ ಭಾಳ ಆಸೆ ಪಟ್ಟಿದ್ವಿ. ಏಪ್ರಿಲಲ್ಲಿ ಮನೇಲೇನೋ ಒಂದು ಫಂಕ್ಷನ್ ಇತ್ತು, ಅದಾದಮೇಲೆ ಟಿಕೆಟ್ ಮಾಡಿ ಹೋಗುವ ಅಂತಿದ್ವಿ. ಅಷ್ಟರೊಳಗೆ ಈ ಸುದ್ದಿ ಗೊತ್ತಾಯಿತು, ಆಮೇಲೆ ಹೋಗಲಿಲ್ಲ. ಇದು ಖಂಡಿತ ನಾವು ಕಾಶ್ಮೀರಕ್ಕೆ ಹೋಗೋದು ಕನಸಾಗಿ ಉಳಿಯೋದಿಲ್ಲ, ಅದು ಈ ವರ್ಷವೇ ನನಸಾಗ್ಬೋದು. ಯಾಕಂದರೆ ಈಗ ನಾವು ಉಗ್ರರ ಮೇಲೆ ದಾಳಿ ಮಾಡಿ ಅದೆಲ್ಲ ಇನ್ನು ಶಾಂತಿಯ ವಾತಾವರಣ ಅಲ್ಲಿ ಖಂಡಿತವಾಗಿಯೂ ಬರ್ತದೆ. ಆ ಪಹಲ್ಗಾಮ ಇದರಲ್ಲಿ ದಾಳಿಯಾದದ್ದು, ಖಾಲಿ ಪ್ರವಾಸಿಗರು ಹೋದದ್ದು ಕೇಳಿ ತುಂಬ ಬೇಜಾರಾಯ್ತು. ಯಾರಿಗಾದರೂ ಅದು ಬೇಜಾರಾಗುವಂಥದ್ದೇ. ಆಮೇಲೆ ಅದರ ಕೂಡಲೇ ಈ ಆಪರೇಷನ್ ಸಿಂಧೂರ್ ಅಂತ ಬಂತು. ಆ ಹೆಸರು ನೋಡಿ ಸರಿ ಅಲ್ಲಿಯ ಪ್ರವಾಸಿಗಳು ಹೋದವರು ಅವರ ಹೆಂಡತಿಯರೆಲ್ಲ ವಿಧವೆ ಆದರು ಅನ್ನೋಕ್ಕೆ ಇಟ್ಟಿದ್ದಾರೆ ಅಂತ ಅಂದ್ಕೊಂಡ್ವಿ ಆ ಹೆಸರು. ಆದರೆ ಅದರ ಉದ್ದೇಶವೇ ಬೇರೆ ಇತ್ತು. ಆಮೇಲೆ ಬಂದ ನಮ್ಮ ಸೈನಿಕರು ಹೋಗಿ ಆ ಉಗ್ರ ಪಡೆಗಳ ಮೇಲೆ 9 ಕಡೆ ದಾಳಿ ಮಾಡಿ ಆಮೇಲೆ ಬಂದಾವಾಗ ನಮಗೆಲ್ಲ ಆಶ್ಚರ್ಯ ಸಂಗತಿ ಏನಂದರೆ, ಅಲ್ಲಿಗೆ ಸೈನ್ಯಾಧಿಕಾರಿಗಳಾಗಿದ್ದವರು ಮಹಿಳೆಯರು. ಅವರ ಬಗ್ಗೆ ಕೇಳಿ ಅಷ್ಟೂ ಖುಷಿಯಾಯಿತು. ಆಮೇಲೆ ಅದರಿಂದ ನಮಗೆಲ್ಲ ಏನು ಹುಮ್ಮಸ್ಸೀಗ ಬರ್ತದೆ ಅಂದರೆ, ಸರಿ ನಮಗೇನಾದ್ರು ಹೆಣ್ಣು ಮಕ್ಕಳು ಇದ್ದರೆ ಅಥವಾ ನಾವೇ ಇನ್ನೂ ಯಂಗಾಗಿ ಇದ್ದರೆ ಹೋಗ್ಬೋದು, ಯುದ್ಧ ಮಾಡಬೇಕು, ನಮ್ಮ ಭಾರತವನ್ನು ಉಳಿಸ್ಬೇಕು ಅಂತೇಳಿ. ಹೀಗೆ ಯುದ್ಧ ಈಗ ಸುಮಾರು ದಿನ ನಡೀತು. ಎಲ್ಲ ನಾವು TV ಅದರಲ್ಲಿ ಇದರಲ್ಲೆಲ್ಲ ನೋಡ್ತಾ ಇದ್ದೇವೆ, ನಮ್ಮ ಭಾರತ ಸೈನ್ಯದವರು ಎಲ್ಲ ಒಳ್ಳೆ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಎಲ್ಲರಿಗೂ ಸಹ ಖುಷಿ ಇದೆ. ಈಗೇನೋ ಒಂದು ವಿರಾಮ ಅಂತ, ಇದು ಭೌತಿಕವಾಗಿ ವಿರಾಮ ಇರ್ಬೋದು, ಆದರೆ ನಿಜವಾದ ಯುದ್ಧ ಈಗ ಶುರುವಾಗಿದೆ. ಈಗ ನಮ್ಮಲ್ಲಿರುವ ಸಣ್ಣ ಸಣ್ಣ ಮಕ್ಕಳು ಸಮೇತ ನಾವು ದೇಶಕ್ಕಾಗಿ ಮುಂದೇನು ಮಾಡಬೇಕು, ನಾವು ಸೈನ್ಯಕ್ಕೆ ಸೇರಬೇಕು, ನಮ್ಮ ಭಾರತವನ್ನು ಉಳಿಸ್ಕೋಬೇಕು, ಅಲ್ಲಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನು ನಮ್ಮದಾಗಿಸ್ಕೊಳ್ಬೇಕು ಅನ್ನುವ ಹುಮ್ಮಸ್ಸಲ್ಲಿದ್ದಾರೆ. ಇದು ಏನೋ ನೀವು ಟಿವಿಯವರು ನಮ್ಮ ಹತ್ರ ಅಂಥವ್ರ ಹತ್ರ ಎಲ್ಲ ಬಂದು ಮಾತಾಡ್ತೀರಿ, ನಮ್ಗೆ ಅವಕಾಶ ಕೊಟ್ಟಿದ್ದೀರಿ, ತುಂಬ ಸಂತೋಷ. ಆದರೆ ಅದಕ್ಕಿಂತನೂ ಜಾಸ್ತಿ ನಾವು ಭಾರತಕ್ಕೆ ವಾಪಸ್ ಕೊಡಬೇಕು, ನಮ್ಮ ದೇಶವನ್ನು ನಾವು ಉಳಿಸ್ಕೋಬೇಕು. ಕಾಶ್ಮೀರದಲ್ಲಿ ನಮ್ಮದು ಯಾವ ನಮ್ಮ ದೇಶದ ಭಾಗವನ್ನು ಬಿಟ್ಟು ಹೋಗಿದೆ ಅದೆಲ್ಲ ನಮ್ಮದಿನ್ನ ಆಗಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದ ದಾಳಿಯ ಬಳಿಕ ಏನು ನಮ್ಮ ಭಾರತದಲ್ಲಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿತ್ತು. ಇದರ ಬಗ್ಗೆ ಬಹಳಷ್ಟು ಜನ ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅದರೊಂದಿಗೆ ಕದನ ವಿರಾಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ನಮ್ಮ ಜೊತೆ ಹಂಚಿಕೊಂಡ್ರು. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.